Geetha Shivarajkumar ಅವರು ಗೆಲ್ಲಬೇಕು ಅನ್ನೋದನ್ನ ನೀವು ಒಂದು ಹಾಡಿನಲ್ಲಿ ವಿವರಿಸೋದಾದ್ರೆ, ಒಂದು ಹಾಡಿನಲ್ಲಿ geetha shivarajkumar ಅವರು ಗೆದ್ದು ಬರಬೇಕು, ಯಾವ ಹಾಡು ಅವ್ರಿಗೆ ಡೆಡಿಕೇಟ್ ಮಾಡ್ತಾರೆ ಎಲೆಕ್ಷನ್ ಅಲ್ಲಿ ಗೆದ್ದು ಬರೋದು?
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದು ಅದೇ.
ಸೊ ಶಿವಣ್ಣ, ಬಹಳಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ರಿ. ಒರಿಜಿನಲ್ ಗ್ಯಾಂಗ್ಸ್ಟರ್ ಹೆಂಗಿರ್ತಾರೆ ಅನ್ನೋದ ಸತ್ಯದರ್ಶನ ಬಹುಶಃ ಇವತ್ತಾಯ್ತು ಅಂತ ಅನ್ಸತ್ತೆ. ಒಂದು ವಿಚಾರವನ್ನು ಬಹಳ ಸ್ಪಷ್ಟವಾಗಿ ವೀಕ್ಷಕರಿಗೆ ತಿಳಿಸಿದ್ದೀರಿ. ನಟನಾಗಿ ನಾನು ಗೀತಾ ಜೊತೆಗೆ ಇಲ್ಲ ಅಥವಾ ಸಪೋರ್ಟ್ ಮಾಡ್ತಾ ಇಲ್ಲ, ಒಬ್ಬ ಗಂಡನಾಗಿ ನಾನು ಸಪೋರ್ಟ್ ಮಾಡ್ತಿದ್ದೀನಿ. ಬಹುಶಃ it's a good thing ಅಂತ ಹೇಳಿ ನನಗನ್ಸುತ್ತೆ. ಇಷ್ಟೊತ್ತು ಹಲವಾರು ವಿಚಾರಗಳ ಬಗ್ಗೆ ಮಾತನಾಡಿದ್ರಿ. ನಿಮಗೂ ಕೂಡ ವೀಕ್ಷಕರ ಪರವಾಗಿ ಹಾಗೂ ನನ್ನ ಪರವಾಗಿ ಧನ್ಯವಾದಗಳು. geetha shivarajkumar ಅವರು.
But OG ಅಂದ್ರೆ actually original gangster is only in films.
Yeah yeah yeah
But here ನಾ I'm original gem.
Yes, exactly.
That is only for Geetha ಅಂತ.
Yes, only for Geetha. OG only for Geetha. ಬಹಳ ಸಂತೋಷ. ಇದೇ ರೀತಿ ನಿಮ್ಮ ಸಹಕಾರ geetha shivarajkumar ಅವರಿಗೆ ಇರಲಿ ಅಂತ ಹೇಳಿ ನಾನು ಕೂಡ ಭಾವಿಸ್ತೀನಿ.
Thank you.
geetha shivarajkumar ಅವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ. Wish you all the very best ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡೋಣ ಜನತಾ ಜನಾರ್ದನ ಯಾವ ರೀತಿಯಾದಂತಹ ನಿರ್ಣಯವನ್ನ ಕೊಡ್ತಾನೆ ಅನ್ನೋದನ್ನ ನಾವು ಕೌಂಟಿಂಗ್ ದಿನ ನೋಡ್ಬೇಕಾಗತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.